ಭಾರತದ ಸೇತುವೆಗಳು ದುರವಸ್ಥೆಯಲ್ಲಿವೆಯಾ? ಯಾವಾಗಂದ್ರೆ ಆವಾಗ ಮುರಿದು ಬೀಳಬಹುದಾದ ಸ್ಥಿತಿಯನ್ನ ಮುಟ್ಟಿವೆಯಾ? ಬಿಹಾರದಲ್ಲಿ ನಿರ್ಮಾಣ ಹಂತದಲ್ಲಿರುವ ಸೇತುವೆ ಅಥವಾ ಮೋರ್ಬಿ ಸೇತುವೆ ದುರಂತ ಇಲ್ಲೆಲ್ಲ ನಿರ್ಲಕ್ಷ್ಯ ಕಂಡು ಬಂದಿತ್ತು. ಈಗ ಪುಣೆಯಲ್ಲಿ ಒಂದು ಸೇತುವೆ ಮುರಿದು ಬಿದ್ದು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಸೇತುವೆ ಕುಸಿತದ ಪ್ರಕರಣಗಳು ಒಂದರ ನಂತರ ಒಂದರಂತೆ ನಡೀತಿವೆ. ಬಿಹಾರದಲ್ಲಿ ಅಂತೂ ಇದು ಸಾಮಾನ್ಯ ವಿಷಯದಂತಾಗಿದೆ. ಗುಜರಾತಿನ ಮೋರ್ಬಿ ದುರಂತದ ಬಳಿಕ ಪಾಠ ಕಲಿತಿಲ್ಲ ಅನ್ನೋದಕ್ಕೆ ಸಾಕ್ಷಿ ಅನ್ನುವಂತೆ ಈಗ ಮಹಾರಾಷ್ಟ್ರದ ಪುಣೆಯಲ್ಲಿ ಸೇತುವೆ ಕುಸಿದಿದೆ. ಅನೇಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಅಧಿಕೃತ ಅಂಕಿಅಂಶಗಳು ಇನ್ನೂ ಬರಬೇಕಿದೆ. 30 ವರ್ಷಗಳ ಹಿಂದೆ ರೈತರಿಗಾಗಿ ನಿರ್ಮಿಸಲಾದ ಸೇತುವೆ ಮೇಲೆ ಕಡೆಗೆ ಪ್ರವಾಸಿಗರ ಓಡಾಟ ಹೆಚ್ಚಾಯಿತು. ಬೈಕ್ಗಳು ಮತ್ತು ಎಲ್ಲವೂ ಅದರ ಮೇಲೆ ಓಡೋಕೆ ಪ್ರಾರಂಭಿಸಿದ್ವು. ಈಗ ಸೇತುವೆ ಕುಸಿದು ಬಿದ್ದಿದೆ. ಅದರ ಒಂದು ಭಾಗ ಕುಸಿದು ಜನ ಸಾವನ್ನಪ್ಪಿದ್ದಾರೆ. ಜನ ಚಿಕಿತ್ಸೆ ಪಡೆಯುತ್ತಿರೋದ್ರಿಂದ ಅಧಿಕೃತ ಸಾವಿನ ಸಂಖ್ಯೆಯನ್ನ ಇನ್ನೂ ಬಿಡುಗಡೆ ಮಾಡಲಾಗಿಲ್ಲ. ನಾಲ್ವರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗಿದ್ದು, 18 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೃತರ ಸಂಖ್ಯೆ ಹೆಚ್ಚಲೂಬಹುದು ಅಂತ ಹೇಳಲಾಗಿದೆ. ಪುಣೆಯಲ್ಲಿನ ಇಂದ್ರಾಯಣಿ ನದಿಗೆ ಅಡ್ಡಲಾಗಿ ಕಟ್ಟಿದ್ದ ಸೇತುವೆ ಇದಾಗಿದೆ. ಈ ಅವಘಡ ಭಾನುವಾರ ಮಧ್ಯಾಹ್ನ ಸಂಭವಿಸಿದೆ. ಈಗ ಅದರ ನಿರ್ವಹಣೆಯ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಅದರ ಮೇಲೆ ಹಲವಾರು ಪ್ರವಾಸಿಗರು ಬಂದು ದ್ವಿಚಕ್ರ ವಾಹನಗಳು ಓಡಾಡೋಕೆ ಶುರು ಮಾಡಿದ್ರಿಂದ ಈ ಸೇತುವೆ ಕುಸಿದು ಬಿದ್ದಿದೆ ಅಂತ ಹೇಳಲಾಗಿದೆ. ಪ್ರಶ್ನೆ ಏನು ಅಂತಂದ್ರೆ, ಯಾಕೆ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರಿಗೆ ಅಲ್ಲಿ ಓಡಾಡೋಕೆ ಅವಕಾಶ ನೀಡಲಾಯಿತು ಅನ್ನೋದು. ಇದು ಹಳೆ ಸೇತುವೆ ಆಗಿದ್ರೆ ಮತ್ತು ಅದನ್ನ ನಿರ್ವಹಿಸದೇ ಇದ್ರೆ ಓಡಾಟಕ್ಕೆ ಅವಕಾಶವನ್ನ ಕೊಡಬಾರ್ದಾಗಿತ್ತಲ್ವಾ? ಈಗ ಎಲ್ಲಾ ಸೇತುವೆಗಳ ನಿರ್ವಹಣೆ ಪರಿಶೀಲಿಸಲಾಗತ್ತೆ ಅಂತ ಡಿಸಿಎಂ ಏಕನಾಥ್ ಶಿಂದೆ ಹೇಳಿದ್ದಾರೆ ಅಂತ ವರದಿಗಳು ಹೇಳ್ತಿವೆ. ಈ ರೀತಿಯ ಸೇತುವೆಗಳ ಸ್ಥಿತಿಗತಿ ಪರಿಶೀಲನೆ ಕಾಲಕಾಲಕ್ಕೆ ಆಗ್ಬೇಕಾಗಿರೋದು ಕಡ್ಡಾಯ. ಇದು ನಡೀತಾನೆ ಇರಬೇಕು. ಹೀಗೆ ಇದರ ಬಗ್ಗೆ ಹೇಳ್ತಿರುವ ಸರ್ಕಾರ ಈ ಮೊದಲು ಸಮಯಕ್ಕೆ ಸರಿಯಾಗಿ ಯಾಕೆ ಮಾಡ್ಲಿಲ್ಲ? ಮಹಾರಾಷ್ಟ್ರದಲ್ಲಿ ಚುನಾವಣೆಯಾಗಿ ಹೊಸ ಸರ್ಕಾರ ಬಂತು. ಬಿಜೆಪಿಯ ಫಡ್ನವೀಸ್ ಸಿಎಂ ಆದ್ರು. ಈ ಹಿಂದೆ ಸಿಎಂ ಆಗಿದ್ದ ಏಕನಾಥ್ ಶಿಂದೆ ಡಿಸಿಎಂ ಆದ್ರು. ಯಾರಿಗೆ ಸಿಎಂ ಹುದ್ದೆ ಸಿಕ್ತು, ಯಾರು ಡಿಸಿಎಂ ಆಗ್ಬೇಕಾಯ್ತು ಅನ್ನೋ ಲೆಕ್ಕಾಚಾರ ರಾಜಕೀಯ ಆಟ ನಡೀತಾನೆ ಇದೆ. ಅದರ ನಡುವೆನೇ ಸೇತುವೆಯೊಂದು ಕುಸಿದು ಬಿದ್ದಿದೆ, ಜನರ ಪ್ರಾಣ ಹೋಗಿದೆ. ಈಗ ದೊಡ್ಡ ಚರ್ಚೆ ಆಗ್ತಿದೆ. ಅದರ ಬೆನ್ನಿಗೆ ತನಿಖೆನೂ ಆಗ್ತಿದೆ. ಒಂದಷ್ಟು ಕ್ರಮಗಳಾದ ಸುದ್ದಿನೂ ಬರುತ್ತೆ. ಒಂದೆರಡು ತಿಂಗಳು ಕಳೆದ್ರೆ ಎಲ್ಲರೂ ಎಲ್ಲವನ್ನು ಮರೆತು ಇನ್ನೊಂದು ದುರಂತ ಆಗೋವರೆಗೂ ಮತ್ತೆ ಎಲ್ಲವೂ ಸಾಮಾನ್ಯ ಆಗ್ಬಿಡತ್ತೆ. ಈಗ ಒಂದಷ್ಟು ಚರ್ಚೆ ಮಾಡಿ ಪರಿಹಾರ ಕೊಟ್ಬಿಟ್ರೆ ಎಲ್ಲವೂ ಮುಗಿದು ಹೋಗುತ್ತೆ. ಯಾರ ವೈಫಲ್ಯದಿಂದ ಸೇತುವೆ ಕುಸೀತು, ಯಾಕೆ ಸರಿಯಾದ ಸಮಯಕ್ಕೆ ಅದರ ದುರಸ್ತಿ ಆಗಿರ್ಲಿಲ್ಲ, ಸರಿ ಇಲ್ಲ ಅಂತಾದ್ರೆ ಯಾಕೆ ಅದನ್ನ ಮುಚ್ಚಿರ್ಲಿಲ್ಲ, ಇವೆಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸೋರು ಯಾರು? ಕೆಲವು ವರ್ಷಗಳ ಹಿಂದೆ ಗುಜರಾತ್ನ ಮೋರ್ಬಿಯಲ್ಲಿನ ಅಪಘಾತವನ್ನ ನಾವು ನೋಡಿದೀವಿ. ಅದು ಕೇಬಲ್ ಸೇತುವೆಯಾಗಿತ್ತು ಮತ್ತು ಬ್ರಿಟಿಷ್ ಕಾಲದ ಹಳೆ ಸೇತುವೆಯಾಗಿತ್ತು. ಅದನ್ನ ದುರಸ್ತಿ ಮಾಡಲಾಯಿತು. ಆದ್ರೆ ದುರಸ್ತಿ ವಹಿಸಿಕೊಂಡಿದ್ದ ಕಂಪನಿ ಗಡಿಯಾರ ತಯಾರಿಸುವ ಕಂಪನಿ ಆಗಿತ್ತು. ಗಡಿಯಾರ ದುರಸ್ತಿ ಮಾಡೋ ಕಂಪನಿಗೆ ಸೇತುವೆಯನ್ನ ದುರಸ್ತಿ ಮಾಡುವ ಗುತ್ತಿಗೆ ನೀಡಲಾಯಿತು. ಕಡೆಗೆ ಸೇತುವೆ ಮುರಿದೇ ಹೋಯ್ತು. ಕನಿಷ್ಠ 141 ಜನ ಬಿದ್ದು ಸಾವನ್ನಪ್ಪಿದ್ರು. ಹೆಚ್ಚಿನ ಜನರಿಗೆ ಅದರ ಮೇಲೆ ಹೋಗೋಕೆ ಅವಕಾಶ ನೀಡಲಾಯಿತು ಅನ್ನೋ ಆರೋಪ ಇದೆ. ಅದರ ನಿರ್ವಹಣೆಯ ಬಗ್ಗೆ ಗಮನ ಹರಿಸಲಿಲ್ಲ. ಹಣ ಗಳಿಸೋಕೆ ಬಹಳಷ್ಟು ಜನರಿಗೆ ಅದರ ಮೇಲೆ ಹೋಗೋಕೆ ಅವಕಾಶವನ್ನ ಮಾಡಿಕೊಡ್ಲಾಯಿತು. ಈಗ ಪುಣೆ ಸೇತುವೆಯ ಮೇಲೂ ಅನೇಕ ಜನರಿದ್ರು ಅಂತ ಹೇಳಲಾಗಿದೆ. ಇಂದ್ರಾಯಣಿ ನದಿ ಉಕ್ಕಿ ಹರಿತಿದ್ದ ಕಾರಣ ಮತ್ತು ಹರಿವು ತುಂಬಾ ವೇಗವಾಗಿರೋದ್ರಿಂದ ಅನೇಕ ಜನ ಕೊಚ್ಚೋಗಿರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ರಕ್ಷಣಾ ಮತ್ತು ಶೋಧ ಕಾರ್ಯಾಚರಣೆಗಳು ನಡೀತಿವೆ. ಇದು ಪುಣೆಯಲ್ಲಿ ಜನಪ್ರಿಯ ಪ್ರವಾಸಿ ತಾಣವಾಗಿತ್ತು.
ತಕ್ಷಣವೇ ಮೃತರಿಗೆ 5 ಲಕ್ಷ ರೂಪಾಯಿಗಳ ಪರಿಹಾರ ನೀಡಲಾಗ್ತಿದೆ. ಪ್ರತಿ ಸೇತುವೆಯ ನಿರ್ವಹಣೆ ಮತ್ತು ಲೆಕ್ಕ ಪರಿಶೋಧನೆ ಬಗ್ಗೆ ಈಗ ಚರ್ಚೆ ನಡೆಸಲಾಗ್ತಿದೆ. ಮನುಷ್ಯನ ಪ್ರಾಣದ ಬೆಲೆಯನ್ನ 5 ಲಕ್ಷಕ್ಕೆ ನಿಗದಿಪಡಿಸಲಾಗಿದೆ. ಆ ಸೇತುವೆಯ ಮೇಲಿದ್ದಾಗ ಇಡೀ ಸೇತುವೆ 5 ನಿಮಿಷಗಳ ಕಾಲ ಅಲುಗಾಡ್ತಿತ್ತು ಅಂತ ಹೇಳಲಾಗಿದೆ. ಅದರ ನಂತರ ಸೇತುವೆ ಕುಸಿದು ಬಿತ್ತು ಅಂತ ಅಲ್ಲಿದ್ದ ಜನ ಹೇಳಿದ್ದಾರೆ. ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಲೆ ಪ್ರತಿಕ್ರಿಯಿಸಿ, ಆಸ್ಪತ್ರೆ ಮತ್ತು ವೈದ್ಯರು ಅಲ್ಲಿ ಗಾಯಗೊಂಡ ಕುಟುಂಬಗಳಿಗೆ ಸಾಧ್ಯವಾದಷ್ಟು ಬೇಗ ಪೂರ್ಣ ಚಿಕಿತ್ಸೆ ನೀಡೋಕೆ ತಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಏನ್ ನಡೆದಿದೆ ಅಂತ ತಿಳಿಯೋಕೆ ಪ್ರಧಾನಿ ದೇವೇಂದ್ರ ಫಡ್ನವೀಸ್ ಅವರೊಂದಿಗೆ ಮಾತಾಡಿದ್ದಾರೆ. ಸೇತುವೆ ತುಕ್ಕಿಡಿದಿತ್ತು ಮತ್ತದನ್ನ ನಿರ್ವಹಿಸಲಾಗಿರ್ಲಿಲ್ಲ, ಅದಕ್ಕಾಗಿಯೇ ಅದು ಕುಸಿದಿದೆ ಅಂತ ಅಜಿತ್ ಪವಾರ್ ಹೇಳಿದ್ದಾರೆ. ಅವರದ್ದೇ ಸರ್ಕಾರ ಹಾಗಾದ್ರೆ ಏನ್ ಮಾಡ್ತಾ ಇತ್ತು? ಯಾಕಂದ್ರೆ ಸರ್ಕಾರ ಆ ತುಕ್ಕಿಡಿದ ಸೇತುವೆಯ ದುರಸ್ತಿಗೆ ಕ್ರಮ ಕೈಗೊಳ್ಳಿಲ್ಲ. ಮಳೆಗಾಲದ ಕಾರಣ ಇದು ಸಂಭವಿಸಿದೆ ಅಂತ ಹೇಳೋದು ತಪ್ಪು. ಸೇತುವೆ ತುಕ್ಕಿಡಿತಿದೆ ಅಂತ ತಿಳಿದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಥವಾ ಅದನ್ನ ಮುಚ್ಚಬೇಕು. ಅದಾಗದೇ ಇದ್ದಾಗ ಇಂತಹ ಅವಘಡಗಳಿಗೆ ದಾರಿಯಾಗತ್ತೆ. ಮೋರ್ಬಿ ಆಯ್ತು, ಬಿಹಾರ ಆಯ್ತು, ಈಗ Pune. ಇನ್ನೆಷ್ಟು ಸೇತುವೆ ಕುಸಿಬೇಕು, ಎಷ್ಟು ಮಂದಿ ಪ್ರಾಣ ಹೋಗ್ಬೇಕು, ಇದೆಲ್ಲ ಎಲ್ಲಿವರೆಗೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.